ಹಾಯ್ ಎಲ್ಲರಿಗೂ. ಫಸ್ಟ್ ಟೈಮ್ ಈ ಹಣ್ಣನ್ನು ಟ್ರೈ ಮಾಡಿದೆ. ಮಾರ್ಕೆಟ್ ಹೋದಾಗ ನೋಡಿದ್ದೆ, ಬಟ್ ಯಾವತ್ತೂ ತಗೊಂಡಿರಲಿಲ್ಲ. ಸೊ ಇವತ್ತು ಟ್ರೈ ಮಾಡಿದೆ. ಆಲ್ರೆಡಿ ಎರಡು ಹಣ್ಣು ಟೇಸ್ಟ್ ಮಾಡಿದೆ. ಸೊ ಯಾಕೆ ವಿಡಿಯೋ ಮಾಡಬಾರ್ದು ಅನಿಸ್ತು. ಪರ್ಸಿಮನ್ ಹಣ್ಣು ಅಂತ ಇದು. ಕೆ ಜಿಗೆ ಮುನ್ನೂರು ರೂಪಾಯಿ. ಇದರ ವಿಶೇಷತೆ ಏನಂದರೆ, ಇದನ್ನ ಒಂದು ಆ್ಯಂಗಲಲ್ಲಿ ನೋಡಿದಾಗ ಟೊಮೆಟೊನ ಅನಿಸುತ್ತೆ, ಹತ್ತಿರ ಹೋದಾಗ ಮಿನಿ ಚೀನಿಕಾಯಿ ಥರ ಕಾಣಿಸುತ್ತೆ. ಕಟ್ ಮಾಡಿದರೆ ಒಳಗಡೆ ಮಾವಿನ ಹಣ್ಣು ಥರ ಕಾಣಿಸುತ್ತೆ. ಟೇಸ್ಟ್ ಮಾಡಿದಾಗ ಏನೋ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಒಮ್ಮೆ ಚೀನಿಕಾಯಿದೇ ಟೇಸ್ಟ್ ಅನಿಸಿದರೆ, ಇನ್ನೊಮ್ಮೆ ಬೊಗರಿ ಹಣ್ಣಿನ ಟೇಸ್ಟಾ ಅನಿಸುತ್ತೆ. ಮತ್ತೊಮ್ಮೆ ಅದಲ್ಲ, ಯಾವುದೋ ಇನ್ನೊಂದು ಹಣ್ಣು ನಮಗೆ ಗೊತ್ತಿರೋದೇ ಅನಿಸುತ್ತೆ. ಬಟ್ ಯಾವುದು ಅಂತ ಗೊತ್ತಾಗಲ್ಲ. ಬಾಲ್ಯದಲ್ಲಿ ತಿಂತಿದ್ದ ಒಂದಷ್ಟು ಮರೆಯಾದ ಕಾಡು ಹಣ್ಣುಗಳು ನೆನಪಾದ್ವು. So it took us to our childhood. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಹಾಗೆ ಇದರ ಬಗ್ಗೆ ಒಂದು ಸ್ವಲ್ಪ ಸರ್ಚ್ ಮಾಡಿ ಕೂಡ ನೋಡಿದೆ. ಇನ್ಫೋ ಡಿಸ್ಕ್ರಿಪ್ಷನಲ್ಲಿ ಇದೆ ನೋಡಿ.